ಅಮ್ಮ, ಏನು ಹೊಟ್ಟೆ ಹಸಿತದೆ ಘಮ ಘಮ ಅಂತದಲ್ಲಮ್ಮ ಹೋಟ್ಲಲ್ಲವ. ಈ ಗಮನ ಕುಡ್ದಷ್ಟು ಇನ್ನು ಹೊಟ್ಟೆ ಜಾಸ್ತಿ ಹಸಿತದೆ. ಅಯ್ಯೋ, ಏನು ಮಾಡೋದಮ್ಮ? ಅಯ್ಯೋ, ನೀನು ಹೊಟ್ಟೆ ಹಸಿದೆ ಹಂಗಾರಲ್ಲಿ ಮೊದಲು ಒಂದು ಕೆಲಸ ಅಂತ ಒಂದು ಗಿಟಿಸ್ಕೊಬಿಟ್ರೆ ನಿಮ್ದಾಗಿರ್ಬೋದು. ಬಾಯ್ಲಿ, ಒಂದು ಕೆಲಸ ಕೇಳ್ಕೊಳ್ಳೋದ ಮೊದಲು. ನೀನೇನು ಒಳ್ಳೆ ಬರ್ಬಂದಳಂಗೆ ಹೊಟ್ಟಸಿ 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 ಅಂದಿ. ತೊಡಗಾಲ್ ಮುಂಡೆ, ನಿನ್ನಿಂದ ನನಗೆ ನೆಮ್ಮದಿಲ್ದಂಗಾಯ್ತು ಬಾ. ಯಾಗೋ ಕೂಲಿಯೋ ನಾಲಿಯೋ ಮಾಡ್ಕೊಂಡು ನೆಮ್ಮದಿಯಾಗಿದ್ದೆ, ನೀನು ಕಟ್ಕೊಂಡು ಸಾಯ ಅಂತ ಪರಿಸ್ಥಿತಿ ಬಂದ್ಬಿಡ್ತು ಕತ್ ನನಗೆ. ಇದು ಯಾವ ಹಣೆ ಬರಂದವ್ರ ಹೊತ್ತಾಗ ನಮಗೆ ಸುಮ್ಮನೆ ಅತ್ತಾಗೆ ಒಳ್ಳೆ ಗೋಳು ಅತ್ತಾಗೆ ನಮಗೆ ನೆಮ್ಮದಿ ಅನ್ನೋದಿದ್ದದ ನಮಗೆ? ನೆಮ್ಮದಿ ಅನ್ನೋದಿದ್ದದ ಹೇಳು? ಗೋಳು ಗೋಳು, ಯಾವ ಕರ್ಮವ ಕಾಣೆ ತಗೆ. ಥೂ, ಭಾಳ ಬೇಜಾರಾದಂಗೆ ಆಗ್ಬಿಟ್ಟದ ನನಗಂತುವೆ. ಅಯ್ಯವ್ವ, ಏನಮ್ಮ ನೀನು ಒಳ್ಳೆ ಯಾವಾಗ ನೋಡು ಬರೀ ಬೈಯೋದನ್ನೇ ಮಾಡ್ತೀಯಲ್ಲಮ್ಮ ನೀನು. ಏ, ನೀನೇ ಸರಿಯಾ ಬ ಮಾತು ಕಲ್ತಿರೋಳು? ಯಾವಾಗ ನೋಡು ಬರೀ ಬೈಯೋದು ಆಡೋದು ಬೈಯೋದು ಆಡೋದು, ಇದೇ ಆಗೋಯ್ತು ನಿಂದು. ನೀನು ಬೈದಾನೆ ಮುತ್ತಿಕರ ಬಾರೆ, ಸುಮ್ಮನೆ ಬಾಯಿ ಮುಚ್ಕೊಂಡು ಮಗ ನೀನು ಆಡ್ತೀಯ ನೀನು. ಯಾರಮ್ಮ ಅವರು? ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀರಾ ನೀವು? ಇಲ್ಲ ಟೇಬಲ್ ಮೇಲೆ ಕುತ್ಕೊಳ್ಳಿ, ಇಲ್ಲ ಹೊರಗಡೆ ಹೋಗಿ. ಅದ್ ಬಿಟ್ಬಿಟ್ಟು ನಿಂತ್ಕೊಂಡು ನೋಡಿದ್ರೆ. ಮೇಡಮ್ ಅವರೇ, ಏನಮ್ಮ ಒಂಚೂರು ಬನ್ನಿ ಇಲ್ಲಿ. ಏನಮ್ಮ? ಮೇಡಮ್ ಅವರೇ, ನಮ್ಗೊಂದು ಕೆಲಸ ಇದ್ರೆ ಕೊಡಿ. ಯಾರು ನೀವು? ಯಾವ ಊರು? ಮೈಸೂರು ಹತ್ರ ಹಳ್ಳಿ ಊರು ಅಂತ ಐತೆ, ಅಲ್ಲಿ ಅವರು ಮೇಡಮ್ ನಾವು. ಹಾಂ ಹಾಂ, ಏನು ಕೆಲಸ ಮಾಡ್ತೀರಾ ಮೇಡಮ್? ನೀವೇನು ಕೆಲಸ ಹೇಳಿದ್ರು ಮಾಡ್ತೀವಿ. ನೋಡಿ ಅಮ್ಮ, ಇವಾಗ ಪಾತ್ರೆ ತೊಳೆಯೋ ಕೆಲಸದ್ದು ಮಾತ್ರ ಬಾಕಿ ಇದೆ, ಆಯಿತಾ? ಪಾತ್ರೆ ತೊಳಿಬೇಕು, ಆಯಿತಾ? ಒಂದು ದಿನ ಇಪ್ಪತ್ನಾಲ್ಕು ಗಂಟೆ ಟೈಮ್ ಎಷ್ಟು ಪಾತ್ರೆ ಬೀಳುತ್ತೆ ಅವೆಲ್ಲ ತೊಳಿಬೇಕಾಗುತ್ತೆ. ಒಬ್ಬರನ್ನ ಮಾತ್ರ ಪಾತ್ರೆ ತೊಳೆಯಕ್ಕೆ ತಗೊಳ್ತೀನಿ. ಅಯ್ಯೋ ಮೇಡಮ್, ಹಂಗೆ ಅನ್ಬೇಡಿ ಮೇಡಮ್, ನಾವಿಬ್ಬರು ಇವಿ. ನನ್ನ ಮಗಳಿಗೂ ಏನಾದ್ರು ಒಂಚೂರು ಕೆಲಸ ಕೊಡಿ ಮೇಡಮ್. ಓಕೆ, ಹಿಟ್ಟು ರುಬ್ಬಕ್ಕೆ ಬರುತ್ತಮ್ಮ? ಹಾಂ, ಹಿಟ್ಟು ರುಬ್ಬಕ್ಕೆ ಮಿಕ್ಸಿಲಿ ರುಬ್ತೀನಿ. ಮಿಕ್ಸಿಲಲ್ಲಮ್ಮ, ನಮ್ಮದು ಟ್ರೆಡಿಷ್ನಲ್ ಹೋಟೆಲು ಆಯಿತಾ? ಮಿಕ್ಸಿಲೆಲ್ಲ ನಾವು ರುಬ್ಬೋದೇ ಇಲ್ಲ. ನಾವು ಮಿಕ್ಸಿ ಆಗಲಿ ಗ್ರೈಂಡ್ರ್ ಆಗಲಿ ಯಾವುದ್ರಲ್ಲಿ ನಾವು ರುಬ್ಬಲ್ಲ, ಕೈಲಿ ರುಬ್ಬಬೇಕು. ಕೈಲಿ ರುಬ್ಬೋ ಕೆಲಸಕ್ಕೆ ಯಾರಾದರೂ ಬೇಕಾಗಿದ್ದಾರೆ, ಬೇಕಾದರೆ ಬರ್ಬೋದು ನೀವು. ಒಬ್ಬರು ಪಾತ್ರೆ ತೊಳೆಯೋಕ್ಕೆ ಮತ್ತು ಒಬ್ಬರು ಅಕ್ಕಿ ರುಬ್ಬೋಕ್ಕೆ. ಓಕೆ, ದಿನಕ್ಕೆ ಮೂವತ್ತು ಸೇರು ಅಕ್ಕಿ ರುಬ್ಬಬೇಕಾಗುತ್ತೆ. ರುಬ್ತೀಯಮ್ಮ ನೀನು? ಹಾಂ ಮೇಡಮ್, ಮೂವತ್ತು ಸೇರ ಜಾಸ್ತಿ ಆಗ್ಲಿಲ್ವಾ? ಅಯ್ಯೋ ಮೇಡಮ್, ಅವಳಿಗೆ ಅವೆಲ್ಲ ಗೊತ್ತಾಯ್ಕಿಲ್ಲ, ಮಿಕ್ಸಿಲಿ ಆಡ್ಸ್ಕೊಬೋದು ಮೇಡಮ್. ಈಗ ಎಲ್ಲವ ಮಿಕ್ಸಿಲಿ ಚಂದ ಎಲ್ಲ ನಿಮಗೆ ಗೊತ್ತಿಲ್ವೇನೋ? ನೋಡಮ್ಮ, ನನಗೆ ಹೇಳಕ್ಕೆ ಬರಬೇಡ. ಇಷ್ಟು ದೊಡ್ಡ ಹೋಟೆಲ್ ನಡೆಸ್ತಿರೋಳಗೆ ಯಾವುದ್ರಲ್ಲಿ ಮಾಡಿದ್ರು ಒಳ್ಳೇದು ಅನ್ನೋದು ನನಗೆ ಗೊತ್ತು, ನಿನ್ನಿಂದ ಹೇಳಿಸ್ಕೋಬೇಕಾಗಿಲ್ಲ ನಾನು, ಆಯಿತಾ? ಸುಮ್ಮನೆ ಅತಿಯಾಗಿ ಆಡಬೇಡ ನೀನು. ಇವಾಗ ಹೇಳು ನೀನು, ಏನು ಸಮಾಚಾರ, ಏನು ಮಾಡ್ತೀಯ ಈಗ? ಒಪ್ಕೋತೀರಾ ಇಲ್ಲ ಹೋಗ್ತೀರಾ ಹೊರಗಡೆ? ಅಯ್ಯೋ ಮೇಡಮ್, ನಾವು ಉಳ್ಕೊಳಕ್ಕೆ ಉಳ್ಕೊಳಕ್ಕೆಲ್ಲ ವ್ಯವಸ್ಥೆ ಇದೆ ಅಮ್ಮ. ರೂಮ್ ಕೊಡ್ತೀವಿ, ಮೂರು ಟೈಮ್ ಊಟ ಕೊಡ್ತೀವಿ, ಎರಡು ಟೈಮ್ ಕಾಫಿ ಕೊಡ್ತೀವಿ, ಮತ್ತು ಆ, ಏನಿಲ್ಲ, ತಿನ್ನಕ್ಕೆ ಉಣ್ಣಕ್ಕೆಲ್ಲ ತೊಂದರೆ ಇಲ್ಲ. ಮತ್ತು ಮನೆ ಕೂಡ. ಹಾಂ, ಮನೇನುವಾ ಮೇಡಮ್? ಹೌದೌದು, ಮನೆ ಕೊಡ್ತೀವಿ ನಾವು. ನೀವಿಬ್ಬರು ಜೊತೆಲಿ ಇರ್ಬೋದು, ಒಂದು ಮನೆ ಇದೆ, ಜೊತೆಲಿ ಇರ್ಬೋದು ನೀವು, ಆಯಿತಾ? ಏನಾಗಬೇಕು ನಿಮಗೆ ಅವರು? ನನ್ನ ಮಗಳು ಮೇಡಮ್. ಸರಿನಮ್ಮ, ಆಯಿತು. ಇವಾಗ ಏನಿವಾಗ ತೀರ್ಮಾನ ಮಾಡ್ಕೊಳ್ತೀರಾ ಮೇಡಮ್? ಒಂದು ಐದು ನಿಮಿಷ ಟೈಮ್ ಕೊಡಿ. ಆಯ್ತು, ಓಕೆ ಓಕೆ, ಹತ್ತು ನಿಮಿಷನೇ ಟೈಮ್ ತಗೊಂಡು ಮಾತಾಡ್ಕೊಳ್ಳಿ, ಓಕೆ? ಆಮೇಲೆ ಇನ್ನೊಂದು ಕಂಡೀಷನು, ಈ ವಿಷಯ ಹೇಳಲೇಬೇಕು ನೋಡಮ್ಮ. ಕೆಲ್ಸಕ್ಕೆ ಸೇರಿದ ಮೇಲೆ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಂಗಿಲ್ಲ, ಆಯಿತಾ? ನಾವು ನಿಮ್ಮ ಹತ್ರ ಅಗ್ರಿಮೆಂಟ್ ಮಾಡಿಸ್ಕೊಳ್ತೀವಿ, ಸೈನ್ ಕೂಡ ಹಾಕ್ಬೇಕಾಗುತ್ತೆ ನೀವು ಪೇಪರ್ ಮೇಲೆ. ಆ, ಮಧ್ಯದಲ್ಲಿ ಎಲ್ಲಾದರೂ ಕೆಲಸ ಬಿಟ್ಟು ಹೋಗ್ತೀನಿ ಅಂದರೆ ನಾವು ಮಾತ್ರ ಸುಮ್ಮನೆ ಬಿಡಲ್ಲ. ನಾವು ಕಂಪ್ಲೇಂಟ್ ಕೊಟ್ಟು ನಾವು ಒಳಗಡೆ ಹಾಕ್ಸೋದಂತೂ ಗ್ಯಾರಂಟಿ. ಈ ಮುಂದೆ ಮೊದಲೇ ಹೇಳ್ತಾ ಇದ್ದೀನಿ ಕಂಡೀಷನ್ಸ್ ಎಲ್ಲ, ಓಕೆನಾ? ಆಮೇಲೆ ಹೇಳಿಲ್ಲ ಬಿಟ್ಟಿಲ್ಲ ಅಂತ ಹೇಳ್ಬಾರ್ದು. ಆ, ನೀವು ಸೈನ್ ಹಾಕಿ ಕೊಟ್ಬಿಟ್ಟು ನೀವು ಕೆಲ್ಸಕ್ಕೆ ಜಾಯ್ನ್ ಆಗಬೇಕು. ಏಕೆಂದರೆ ಮಧ್ಯದಲ್ಲೆಲ್ಲ ಕೆಲಸ ಬಿಟ್ಟು ಹೋದರೆ ಕೆಲಸದಿಂದ ನಮಗೆ ತೊಂದರೆ ಆಗಬಾರ್ದಲ್ವಮ್ಮ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನೂ ಇಲ್ಲ. ಹಾಂ, ಸರಿ ಮೇಡಮ್, ಆಯಿತು. ಒಂಚೂರು ಮಾತಾಡ್ಕೊಂಡು ಹೇಳ್ತೀನಿ. ಓಕೆ ಓಕೆ, ಮಾತಾಡಿ ಮಾತಾಡಿ. ತನು, ಹೆಂಗೆ ಮಾಡೋದೆ? ಅಮ್ಮ ಬೇಡಕೊನ ಮನಿಂದ ಅಮ್ಮ ಅಂತೀನಿ. ಯಾಕೋ ಭಾಳ ಈ ಚಿತ್ರ ಹಿಂಸೆ ಆಗ್ಬೋದು ಅನ್ಕೋತೀನಿ. ಅವು ಅಮ್ಮ ಹೇಳೋ ನೋಡ್ರಿ ಎದುರುಕಾಯ್ತದೆ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಪಾತ್ರೆ ತೊಳಿಬೇಕು ಅಂದ್ರೆ ನೀವು ಮನ್ಸು ಕೂಲ ಅಲ್ವಮ್ಮ? ಆಮೇಲಿಂದ ನಿದ್ದೆ ಮಾಡೋದು ಯಾವಾಗ? ಏನು ಕತೆ? ಏ, ನಿದ್ದೆ ಮಾಡ್ಬೋದು ಕತೆ, ಮನೆ ಕೊಡ್ತಾರಲ್ಲ, ಎಲ್ಲ ಅಲ್ಲಿ ರೆಸ್ಟ್ ಮಾಡ್ತಾ ಇರ್ತೀವಿ. ಮ್, ಪಾತ್ರೆ ಬಿದ್ದಾಗ ಫೋನ್ ಗೀನ್ ಮಾಡ್ಬೋದು. ಅದನ್ನೊಂಚೂರು ಕೇಳ್ಕಮ್ಮ. ಹ್ಞೂ, ಕೇಳ್ತೀನಿ ತಾಳ. ಮೇಡಮು, ಏನಮ್ಮ ತೀರ್ಮಾನ ಮಾಡ್ಕೊಂಡ್ರ? ಅಯ್ಯೋ ಅದೇ ಮೇಡಮು, ಇವಾಗ ಇಪ್ಪತ್ನಾಲ್ಕು ಗಂಟೆ ಟೈಮು ಪಾತ್ರೆ ತೊಳೆಯೋದು ಅಂದರೆ ನಿದ್ದೆ ಮಾಡೋದು ಯಾವಾಗ? ಅಯ್ಯೋ, ಆ ಥರನ ನೀವು ಥಿಂಕ್ ಮಾಡೋದು? ನೋಡಮ್ಮ, ಇವಾಗ ಒಂದು ಟ್ರಿಪ್ ಪಾತ್ರೆ ಬಿದ್ದಾಗ ತೊಳೆದ್ಬಿಟ್ಟು ನಿಮ್ಮ ಇಲ್ಲೇ ಪಕ್ಕದಲ್ಲಿದೆ ಮನೆ, ಅಲ್ಲಿಗೆ ಹೋಗಿ ರೆಸ್ಟ್ ಮಾಡ್ಬೋದು ನೀವು, ಆಯಿತಾ? ಅದಾದಮೇಲೆ ನಾವು ಫೋನ್ ಮಾಡ್ತೀವಿ. ಫೋನ್ ಮಾಡಿದಾಗ ಪಾತ್ರೆ ಬಿದ್ದಂಗೆ ಬಿದ್ದಂಗೆ ಬಂದು ತೊಳಿಬೇಕಾಗುತ್ತಮ್ಮ, ಆಯಿತಾ? ಮೇಡಮ್, ಸಂಬಳ ಇಪ್ಪತ್ತು ಇಪ್ಪತ್ತು ಸಿಗುತ್ತೆ. ಹಾಂ, ಇಪ್ಪತ್ತು ಸಾವಿರನಾ? ಹಾಂ, ಪಾತ್ರೆ ತೊಳೆಯೋಕೆ ಇಪ್ಪತ್ತು ಸಾವಿರ, ಅಕ್ಕಿ ರುಬ್ಬೋರ್ಗೆ ಇಪ್ಪತ್ತೈದು ಸಾವಿರ. ಹಾಂ, ಸರಿ ಮೇಡಮ್, ಸರಿ ಮೇಡಮ್. ಎಷ್ಟು ಅಕ್ಕಿ ಕೊಟ್ಟರು ರುಬ್ತೀನಿ. ನೋಡಮ್ಮ, ಮೊದಲೆಲ್ಲ ಕೆಲಸಕ್ಕೆ ಸೇರ್ಕೊಂಡಿರೋರೆಲ್ಲ ಬಿಟ್ಬಿಟ್ಟು ಬಿಟ್ಬಿಟ್ಟು ಭಯದಿಂದ ಹೋಗಿದ್ದಾರೆ. ನೀವು ಆ ಥರ ಹೋಗಲ್ಲ ಅನ್ನೋದಿದ್ರೆ ಮಾತ್ರ ನೀವು ಸೇರ್ಕೊಳ್ಳಿ. ಮತ್ತು ನಾನು ಇಲ್ಲಿ ತನಕನೂ ಇಪ್ಪತ್ತೈದು ಜನನ ಜೈಲಿಗೆ ಕಳಿಸಿದ್ದೀನಿ, ಆಯಿತಾ? ಅದ್ರ ಮೇಲೆ ನಿಮಗೆ ಅದಕ್ಕೆ ಮುಂದಾಗಿ ಹೇಳ್ತಾ ಇದ್ದೀನಿ. ನಾವು ಇರೋದೆಲ್ಲ ಹೇಳ್ಬೇಕಲ್ವಮ್ಮ? ನಾಳೆ ದಿನಕ್ಕೆ ಆಗಲ್ಲ ಬಿಡಲ್ಲ ಅಂದರೆ ನಾವು ಡೈರೆಕ್ಟ್ ಜೈಲಿಗೆ ಹಾಕಿಸ್ತಾ ಇರೋದೆ, ಅದಕ್ಕೋಸ್ಕರ ಅಷ್ಟೇ. ಹಾಂ, ಸರಿ ಮೇಡಮ್, ಆಯಿತು. ಎಷ್ಟು ನಾಳೆ ರುಬ್ತೀವಿ? ಒಟ್ಟಿಗೆ ಇಪ್ಪತ್ತೈದು ಸಾವಿರ ಕೊಡ್ತೀರಿ ತಾನೇ? ಹಾಂ ಅಮ್ಮ, ನಿಮ್ಮ ಅಮ್ಮನಿಗೆ ಇಪ್ಪತ್ತು ಸಾವಿರ, ಪಾತ್ರೆ ತೊಳೆಯೋಕೆ ನಿಮಗೆ ಇಪ್ಪತ್ತೈದು ಸಾವಿರ. ಹಾಂ, ಸರಿ ಮೇಡಮ್, ಆಯಿತು. ಎಷ್ಟು ಅಕ್ಕಿ ಬೇಕಾದ್ರೆ ರುಬ್ಬಿಡ್ತೀನಿ. ಒಟ್ಟಿಗೆ ಇಪ್ಪತ್ತೈದು ಸಾವಿರ ದುಡ್ಡು ಕೊಟ್ರೆ ಸರಿ. ಹಾಂ, ಸರಿ ಸರಿ. ಮತ್ತು ಅದೇನು ತೀರ್ಮಾನ ಮಾಡ್ಕೊಂಡು ನನಗೆ ಹೇಳಿ ಅಮ್ಮ, ಒಂದು ಐದು ನಿಮಿಷ. ಹ್ಞೂ, ಸರಿ ಮೇಡಮ್, ಆಯಿತು. ತನು, ಅಯ್ಯೋ, ನನಗಂತೂ ಭಾಳ ಖುಷಿ ಆಯ್ತು ಕಂತನು. ಅಯ್ಯೋ ಅಮ್ಮ, ನನಗೂ ಅಷ್ಟೇ ಕಣಮ್ಮ. ಇಪ್ಪತ್ತೈದು ಸಾವಿರ, ನಿನಗೆ ಇಪ್ಪತ್ತು ಸಾವಿರ, ಅಲ್ಲಿಗೆ ನಲ್ವತ್ತೈದು ಸಾವಿರ ದುಡ್ಡು ಆಯ್ತದೆ. ದಿಲ್ದಾಲ ಖರ್ಚು ಮಾಡ್ಕೊಂಡು ಆರಾಮಾಗಿರ್ಬೋದು ಅಲ್ವಮ್ಮ? ವಾ ತಾಯಿ, ದುಡ್ಡನ್ನ ಆಸೆಗೆ ಹೋಗ್ಬಿಟ್ಟು ಆಮೇಲಿಂದ ಆಯ್ಕಿಲ್ಲ ಬೈಕಿಲ್ಲ ಅನ್ನಂಗಿಲ್ಲ. ಆಮೇಲಿಂದ ಅಗ್ರಿಮೆಂಟ್ ಎಲ್ಲ ಸೈನ್ ಹಾಕಿಸ್ಕೊಂಡಾರಂತೆ. ಸರಿಯಾಗಿ ತೀರ್ಮಾನ ಮಾಡ್ಕೋ. ಆಮೇಲೆ ದುಡ್ಡಿನ ಮಕ ನೋಡ್ಕೊಂಡು ಈ ಕೂಸ್ ಕೂಸಿಂದ ಒಪ್ಕೊಬಿಟ್ಟು ಆಮೇಲೆ ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ ಅಂದ್ರೆ ಜೈಲ್ಗೆ ಹೋಗ್ಬೇಕಾಯ್ತದೆ, ಹುಷಾರು. ಅಯ್ಯೋ ಬಿಡಮ್ಮ, ಆಡ್ಸ್ಕೊಂಡ್ರೆ ಆಯ್ತು, ತಲೆಗೆಡ್ಸ್ಕೊಂಡ್ರೆ ಆದದ? ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡ್ರೆ ಆದದ ಹೇಳು. ನಾನು ಆಡಿಸ್ತೀನಿ, ನಾನು ನನ್ಗೆ ಗೊತ್ತು ಕತೆ ಬಿಡು, ನಾನು ಆಡಿಸ್ತೀನಿ. ಸರಿ ಸರಿ ಆಯಿತು, ಹಂಗಾರೆ ಹೇಳ್ಬಿಡದ? ಹ್ಞೂ ಹೇಳು. ಏನಮ್ಮ, ಏನು ತೀರ್ಮಾನ ಮಾಡ್ಕೊಂಡ್ರಿ? ಹ್ಞೂ ಸರಿ ಮೇಡಮ್, ಆಯಿತು, ಮಾಡ್ತೀವಿ. ಆ, ನಾನು ಪಾತ್ರೆ ತೊಳಿತೀನಿ, ಅವಳು ಅಕ್ಕಿ ರುಬ್ತಾಳೆ. ಓಕೆನಮ್ಮ, ಸರಿ. ಇವಾಗ ಅಗ್ರಿಮೆಂಟ್ ಸೈನ್ ಹಾಕಿವ್ರಂತೆ, ಬನ್ನಿ. ನೋಡಮ್ಮ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಅಗ್ರಿಮೆಂಟ್ ಸೈನ್ ಹಾಕಿಂದ ಮುಂಚೆನೇ ನೀವು ಹೇಳ್ಬಿಡ್ಬೇಕು. ಅದು ಆಗಲ್ಲ ಇದಾಗಲ್ಲ ಅಂದ್ರೆ ನಾವು ಸುಮ್ಮನೆ ಇರಲ್ಲ, ಆಯಿತಾ? ನಿಮಗೆ ಬೇರೆ ತಿನ್ನೋಕ್ಕೆ ಉಣ್ಣೋಕ್ಕೆ ಯಾವುದ್ರಲ್ಲಿ ನಾವು ತೊಂದರೆ ಕೊಡಲ್ಲ, ಆಯಿತಾ? ಮಾತ್ರ ಕೆಲಸ ಅಂತೂ ನಾವು ಫೋನ್ ಮಾಡಿದಾಗ ರೂಮಿಂದ ಸಡನ್ಲಿ ಬರಬೇಕು. ಇಲ್ಲಿಗೆ ಬಂದು ಎಲ್ಲ ಪಾತ್ರೆನೂ ತೊಳಿಬೇಕು. ಮತ್ತು ಅಕ್ಕಿ ರುಬ್ಬೋದು ಅಲ್ಲೇ ರುಬ್ಬಿ ಅಲ್ಲೇ ಮಾಡೋದ್ರಿಂದ ನಾವು ನಮ್ಮದೊಂಥರ ಹೋಟೆಲ್ ಸ್ಪೆಷಲ್ ಅಮ್ಮ ಅದು, ಆಯಿತಾ? ದೋಸೆ ಸ್ಪೆಷಲ್ ದೋಸೆ ಮಾಡ್ತೀವಿ, ಅಲ್ಲೇ ರುಬ್ಬಬೇಕು, ಅಲ್ಲೇ ಹಾಕೊಡ್ಬೇಕು. ಚಕ ಚಕನ್ ಕೆಲಸ ಮಾಡಬೇಕು. ನೀವು ಕೆಲಸ ಚೆನ್ನಾಗಿ ಮಾಡಿದ್ರೆ ಮುಂದಿನ ತಿಂಗಳಿಂದ ಇನ್ನೂ ಸಂಬಳ ಜಾಸ್ತಿ ಮಾಡ್ತೀವಿ ನಾವು. ಹಾಂ, ಸಂಬಳ ಇನ್ನೂ ಜಾಸ್ತಿ ಮಾಡಿರಾ? ಆಯಿತು ಆಯಿತು, ರುಬ್ತೀನಿ ರುಬ್ತೀನಿ. ನಿಜವಾಗ್ಲೂ ನಮ್ಮ ಪಾಲ್ಗೆ ದೇವ್ರದಂಗೆ ಆಗ್ಬಿಟ್ರಿ ಮೇಡಮು ನೀವು. ಅಯ್ಯೋ, ಇವಾಗಲೇ ಏನು, ಮುಂದೆ ಗೊತ್ತಾಗುತ್ತೆ ಅಲ್ವಾ? ಆ, ಸರಿ ಆಯಿತು, ಇವಾಗ ಆ, ಬನ್ನಿ, ಅಗ್ರಿಮೆಂಟ್ಗೆ ಸೈನ್ ಹಾಕ್ಬಿಟ್ಟು ಆ, ನೀವು ಡ್ಯೂಟಿಗೆ ಜಾಯ್ನ್ ಆಗಿಬಿಡಿ, ಓಕೆ? ಅಯ್ಯೋ, ಊಟ ಉಣ್ಬೇಕು ಮೇಡಮ್, ಹೊಟ್ಟೆ ಸಿಗ್ತದೆ. ಓಕೆ, ಕಿಚನ್ಗೆ ಏನು ಬೇಕು ಹಾಕಿಸ್ಕೊತೀನಿ, ಅದರಲ್ಲೆಲ್ಲ ತೊಂದರೆ ಇಲ್ಲ. ತಿನ್ನೋದ್ರಲ್ಲಂತೂ ತೊಂದರೆ ಇಲ್ವೇ ಇಲ್ಲ, ಆಯಿತಾ? ಏನು ಬೇಕು ಹಾಕಿಸ್ಕೊತೀನಿ. ಹ್ಞೂ ಸರಿ ಮೇಡಮ್, ಆಯಿತು. ಹಾಂ, ಬನ್ನಿ, ಇವಾಗ ಸೈನ್ ಹಾಕ್ಬಿಡೋರಂತೆ, ಆಯಿತಾ? ಹ್ಞೂ ಸರಿ ಮೇಡಮು, ಆಯಿತು. ಅಯ್ಯೋ, ನಮ್ಮ ಅದೃಷ್ಟವೇ ಅದೃಷ್ಟ. ಹ್ಞೂ ಕಣಮ್ಮ, ನಿಜನೇ. ಏನು ಬೇಕಾದ್ರೂ ತಿನ್ಬೋದಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.